ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, Life Book Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Life Book Kannada ಯೂಟ್ಯೂಬ್ ಚಾನಲಲ್ಲಿ ಇವತ್ತಿನ ದಿವಸ ಮಾಜಿ ಸೈನಿಕರಿದ್ದಾರೆ, ಕೊಪ್ಪಳ ಜಿಲ್ಲಾ ಕುಷ್ಟಗಿ ತಾಲೂಕಿನ ಸೈನಿಕರು. ಅವ್ರನ್ನ ಮಾತಾಡಿಸಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ಸೈನಿಕರ ಬದುಕು ಹೇಗಿರುತ್ತೆ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಇವತ್ತಿನ ದಿವಸ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಸೈನಿಕರ ಬದುಕು ಹೇಗಿರುತ್ತೆ ಅನ್ನೋದನ್ನು ತಿಳ್ಕೊಳ್ಳೋದಕ್ಕೋಸ್ಕರ ಈ ಕಾರ್ಯಕ್ರಮ. ಬನ್ನಿ, Life Book Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ವೀಕ್ಷಕರೇ. ಮಾಜಿ ಸೈನಿಕರನ್ನ ಮಾತಾಡಿಸಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ಹಾಂ ಹಾಂ ನಮಸ್ಕಾರ ನಮಸ್ಕಾರ.
Okay, life book Kannada YouTube ಚಾನಲ್ಗೆ ಸ್ವಾಗತ ಸರ. ಸೈನಿಕರ ಬದುಕು ಅಂತಕ್ಕಂಥ ಒಂದು ಕಾರ್ಯಕ್ರಮ ಇವತ್ತಿನ ದಿವಸ.
ಹ್ಞೂ
ಈ ಸೈನಿಕರ ಬದುಕು ಹೇಗಿರುತ್ತೆ ಅನ್ನೋದನ್ನು ತಿಳ್ಕೊಳ್ಳಿಕ್ಕೆ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಹ್ಞೂ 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 ಹ್ಞೂ
ಇದಕ್ಕಿಂತ ಮುಂಚೆ ತಮ್ಮ ಪರಿಚಯದಿಂದ ಈ ಕಾರ್ಯಕ್ರಮ ಪ್ರಾರಂಭ ಆಗಲಿ ಸರ.
ಹ್ಞೂ ಹ್ಞೂ ಆಯ್ತಾಯ್ತು.
ಮೊದಲಿಗೆ ತಮ್ಮ ಪರಿಚಯ ಮಾಡಿಕೊಡಿ ಸರ್.
ನನ್ನ ಹೆಸರು ಭೀಮನಗೌಡ ಸಂಗಪ್ಪ ಜಾಲಿಹಾಳ್ ಅಂತೇಳಿ.
ಹ್ಞೂ
ನಾನು ಸ್ವಂತ ಹುಟ್ಟೂರು ಮಾಟಲ್ದಿನ್ನಿ, ಯಲಬುರ್ಗಾ ತಾಲೂಕು ಮಾಟಲ್ದಿನ್ನಿ ಎಂಬ ಗ್ರಾಮದಲ್ಲಿ ನಾನು ಜನಿಸಿ
ಹ್ಞೂ
ಪಿ ಯು ಸಿ ಸೈನ್ಸ್ ಮುಗಿಸಿದ ನಂತರ ನಾನು B S F border security ಫೋರ್ಸಲ್ಲಿ as a constable G D ಅಂತ ನಾನು ಭರ್ತಿಯಾಗಿ ಲಾಸ್ಟಿಗೆ ನಾನು ಫಿಸಿಯೋಥೆರಪಿ ಡಾಕ್ಟರ್ ಅಂತ ನಾನು ಆಗಿ ನಾನು ಹೊರಗಡೆ ಬಂದಿದ್ದೀನಿ.
ಹ್ಞೂ
ಆ ಒಂದು ಜನರಲ್ ಡ್ಯೂಟಿಯಲ್ಲಿ ಏನು ನಮಗೆ ಅನುಭವವಿದೆ, ನಾವು ಯಾವ ರೀತಿಯಾಗಿ ಸ್ಟಾರ್ಟಿಂಗ್ನಲ್ಲಿ ಜನರಲ್ ಡ್ಯೂಟಿ ಮಾಡಿದ್ವಿ, ಪಂಜಾಬ್ದಲ್ಲಿ ಆಯ್ತು, ಜಮ್ಮು ಕಾಶ್ಮೀರದಲ್ಲಿ ಆಯ್ತು, ಆಮೇಲೆ ರಾಜಸ್ಥಾನದಲ್ಲಿ, ಇದು ಇದು ಏನಂದರೆ ನಮ್ಮ ಈ ಕಡೆ ನಾರ್ತ್ ಈಸ್ಟು ತ್ರಿಪುರ, ಮಣಿಪುರ, ನಾಗಾಲ್ಯಾಂಡು, ಮಿಜೋರಾಮು, ಇವೆಲ್ಲ ನಮ್ಮ ಇಡೀ ನಮ್ಮ ರಾಜ್ಯದ ಬಾರ್ಡ್ರ್ ಕಡೆ, ಬಾಂಗ್ಲಾದೇಶ ಬಾರ್ಡ್ರ್ ಕೂಡ ನಾನು ಮಾಲ್ಡಾ ಮಾಲ್ಡಾ ಅಂತ ಜಾಗ ಅಂದರೆ ಇದ್ರದ್ದು ವೆಸ್ಟ್ ಬೆಂಗಾಲ್ದು ಅಂತ ಬಾರ್ಡ್ರು, ಅಲ್ಲಿನೂ ಕೂಡ ನಾನು ಡ್ಯೂಟಿ ಮಾಡಿ ಬಂದಿದ್ದೀನಿ. ಈ ಒಂದು ಅವಧಿಯಲ್ಲಿ ನನಗೆ ಆಗಿರ್ತಕ್ಕಂಥ ಅನುಭವಗಳನ್ನು ನಾನು ನನ್ನ ತಿಳಿದಷ್ಟು ಮಟ್ಟಿಗೆ ನಾನು ಹಂಚ್ಕೊಳ್ತೀನಿ.
ಓಕೆ ಸರ್, ಈಗ ಮೊದಲಿಗೆ ನಿಮ್ಮ ಒಂದು ಈ ಸೈನಿಕನಾಗಬೇಕು ಅಂತಕ್ಕಂಥ ಕನಸಿತ್ತಲ್ಲ, ಅಲ್ಲಿಂದ ನಿಮ್ಮದು ಪ್ರಾರಂಭ ಆಗಲಿ ಸರ.
ಹಾಂ ಹ್ಞೂ ಹ್ಞೂ ಹ್ಞೂ
ನೀವು ಹೇಗೆ ಸೈನಿಕರಾದ್ರಿ?
ಹ್ಞೂ ಹ್ಞೂ ಹಾಂ ನನಗೆ ಮೊದಲಿನಿಂದಲೂ ಸ್ವಲ್ಪ ದೇಶ ಅಭಿಮಾನ ನನಗಿತ್ತು.
ಹ್ಞೂ
ಏನಾದರೂ ನಾವು ಹೋಗಬೇಕು, ಅಲ್ಲಿ ಒಬ್ಬರು ಕುಂಟೆರೊಬ್ಬರು ಮಿಲ್ಟ್ರಿಗೆ ಹೋಗಿದ್ದರು, ಅವ್ರು ನೋಡ್ತಿದ್ದೆ, ಅವರು ಡ್ರೆಸ್ ಗಿಸ್ ನೋಡ್ಕೊಂಡು ಅವ್ರದ್ದೆಲ್ಲ ಏ ಚೆನ್ನಾಗಿ ಬಿಡಪ್ಪ, ಇವರೆಲ್ಲ ಚಲೋ ಇರ್ತಾರೆ, ಅಗದಿ ದೇಶ ಸೇವೆ ಮಾಡ್ತಾರಂತ ನನಗೊಂದು ಹುಮ್ಮಸ್ಸು ಹುಟ್ಟಿ.
ಹ್ಞೂ
ಆಮೇಲೆ ನಾವು ಎಸ್ ಎಲ್ ಸಿ ಪಾಸಾದ ತಕ್ಷಣ ನಾನು ಟ್ರೈ ಮಾಡಿದೆ.
ಹ್ಞೂ
ಒಮ್ಮೆ ಎರಡು ಸಲ ಟ್ರೈ ಮಾಡಿದೆ, ಎಲ್ಲ ರನ್ನಿಂಗ್ನಾಗ ರನ್ನಿಂಗ್ನಾಗ ಫೇಲ್ ಆದವು.
ಹ್ಞೂ
ಒಮ್ಮೆ ಏನೋ ಯಾವುದರಲ್ಲಿ ತೊಂದರೆ ಆಗಿ ಹೋಗೋದಾಗಲ್ಲ ಬೆಳಗಾವಿಗೆ.
ಹ್ಞೂ
ಹಿಂಗತಿಯಾಗಿ ಎರಡು ಸಲ ನಾನು ಆದಮೇಲೆ ಮೂರನೇ ಸಲ ನಾನು ಸೆಲೆಕ್ಷನ್ ಆದ ರಾಯಚೂರಿಗೆ ಹೋಗಿದ್ವಿ, ರಾಯಚೂರಲ್ಲಿ ಸೆಲೆಕ್ಷನ್ ಆದ್ವಿ, ಹೋದ್ವಿ.
ಹ್ಞೂ ಹ್ಞೂ
ಹೋದ್ಮೇಲೆ ನಾವು ಅಲ್ಲಿ ಮಣಿಪುರದಲ್ಲಿ ಟ್ರೈನಿಂಗ್ ಮುಗಿಸ್ಕೊಂಡ್ವಿ.
ಹ್ಞೂ
ಮಣಿಪುರ ಅಂದ್ರೆ ನಾರ್ತ್ ಈಸ್ಟು, ಅಲ್ಲಿ ಟ್ರೈನಿಂಗ್ ಮುಗಿಸ್ಕೊಂಡ್ವಿ.
ಹ್ಞೂ
ಸುಭಾಷ್ ಚಂದ್ರ ಬೋಸ್ ಅವರು ಆ ಒಂದು ಜಾಗದಿಂದ ಅದೇ ಒಂದು ಏರ್ಪೋರ್ಟ್ನಿಂದನ ಅಲ್ಲಿ ಇದಕ್ಕೆ ಅವಾಗ ಸ್ವತಂತ್ರಕ್ಕಾಗಿ ಹೋರಾಟ ಮಾಡ್ತಾರಲ್ಲ, ಅಲ್ಲಿಂದ ಹೋಗಿದ್ರಂತೆ. ಆ ಒಂದು ಗ್ರೌಂಡ್, ಆ ಗ್ರೌಂಡಲ್ಲೇ ನಮ್ಗೆ ಟ್ರೈನಿಂಗ್ ಮಾಡಿದರು. ಅಲ್ಲಿ ಹೋದ್ರೆ ಸುಭಾಷ್ ಚಂದ್ರ ಬೋಸ್ ಮತ್ತೆ ಒಳ್ಳೆ ಪುನಃ ಬರಲಿಲ್ಲಂತೆ ಅವರು.
ಹ್ಞೂ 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 ಹ್ಞೂ
ಹಾಂ, ಆ ಒಂದು ಟ್ರೈನಿಂಗ್ ಮುಗಿಸ್ಕೊಂಡು ಆಮೇಲೆ ನಮ್ಮನ್ನು ಅವಾಗ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತನೇ ಇಸ್ವಿ ಟ್ರೈನಿಂಗ್ ಅಲ್ಲಿ ಕಾಶ್ಮೀರದಲ್ಲಿ ಭಯಂಕರ ಭಯೋತ್ಪಾದಕರ ಹಾವಳಿ ಜಾಸ್ತಿ ಆಯ್ತು.
ಹ್ಞೂ ನೀವು ಮೊಟ್ಟ ಮೊದಲಿಗೆ ಜಾಯಿನ್ ಆದಾಗೈತೆ ಸರ್ ಇದು?
ಟ್ರೈನಿಂಗ್ ಮಾಡ್ತಿದ್ವಿ ಇನ್ನೂ ಟ್ರೈನಿಂಗ್ ಪೀರಿಯಡ್ನೇ ಭಯೋತ್ಪಾದಕರ ಹಾವಳಿ ಜಾಸ್ತಿ ಆಯ್ತು.
ಇನ್ನೂ ಟ್ರೈನಿಂಗ್ ಹ್ಞೂ
ಓ ಫಸ್ಟ್ಗೆ ಎಂಬತ್ತೇಳು ಎಂಬತ್ತೆಂಟರಲ್ಲಿ ಜಮ್ಮು ಇದರಲ್ಲಿತ್ತು ಪಂಜಾಬ್ದಲ್ಲಿ, ಪಂಜಾಬ್ದಲ್ಲಿಂದ ಜಮ್ಮು ಕಾಶ್ಮೀರದಲ್ಲಿ ಹಾವಳಿ ಜಾಸ್ತಿ ಆಯ್ತು.
ಹ್ಞೂ ಹ್ಞೂ
ಅವಾಗ ಇಲ್ಲ ಇವ್ರನ್ನ ಇನ್ನೂ ನಮ್ಮದು ಹನ್ನೆರಡು ತಿಂಗಳು ಟ್ರೈನಿಂಗ್ ಹನ್ನೊಂದು ತಿಂಗಳು ಮುಗಿದಿತ್ತು.
ಹ್ಞೂ
ಇಲ್ಲ ಇವ್ರನ್ನ ಜಲ್ದಿ ಜಲ್ದಿ ಬಾರ್ಡ್ರಿಗೆ ಕಳಿಸ್ರಿ ಬಾರ್ಡ್ರಿಗೆ ಕಳಿಸ್ರಿ, ಬಾರ್ಡ್ರನ್ನೇ ಭಾಳ ತೊಂದರೆ ಇದೆ ಅಂತೇಳಿ ಬೇಗ ಬೇಗ ಟ್ರೈನಿಂಗ್ ಮುಗಿಸ್ಕೊಂಡು ನಮ್ಮನ್ನು ಸೀದಾ ಬಾರ್ಡ್ರಿಗೆ ಹಾಕಿದರು.
ಹಾಂ, ಬೇಗ ಬೇಗ ಟ್ರೈನಿಂಗ್ ಮುಗಿಸ್ಬಿಟ್ಟು ಕಳಿಸ್ಬಿಡ್ರಿ.
ಎಲ್ಲಿ ಫಸ್ಟಿಗೆ ಪಂಜಾಬ್ ಬಾರ್ಡ್ರ್ ಹಾಕಿದ್ರು ನಮಗೆ. ಪಂಜಾಬ್ ಬಾರ್ಡ್ರ್ ಮಮ್ದೋಟ್ ಅಂತ ಬರುತ್ತೆ, ಅಲ್ಲಿ ನಾವು ಡ್ಯೂಟಿ ಮಾಡಿದ್ವಿ.
ಮಟ್ ಡ್ಯೂಟಿ ಸ್ಟಾರ್ಟ್ ಆಯ್ತು ರೀ.
ಭಾಳ ಹಾರ್ಡ್ ಭಾಳ ಹಾರ್ಡ್ ಡ್ಯೂಟಿ.
ಹಾಂ,
ಆ ಡ್ಯೂಟಿ ನಿಮಗೆ ಹೇಳ್ಬೇಕಂದ್ರೆ ನಿಜವಾಗ್ಲೂ ಯಾ ಎಲ್ಲಿಂದ ಚಾಲೂ ಮಾಡಬೇಕು ಅನ್ನೋದು ಡ್ಯೂಟಿ ಗೊತ್ತಾಗ್ತಲ್ಲ, ಅಷ್ಟೊಂದು ಟ್ವೆಂಟಿ ಫೋರ್ ಅವರ್ಸ್ ಡ್ಯೂಟಿ ನಮ್ದು.
ಏನು ಸರ್ ಅದು ಜ ಎಲ್ಲಿಂದ ಚಾಲೂ ಮಾಡೋದಂದ್ರೆ ಹೆಂಗೆ ಅದು?
ಯಾ ಹೆಂಗೆ ಅಂದರೆ ಹೆಂಗಂದರೆ ನಾವು ಅಲ್ಲಿ ಒ ಪಿ ಮತ್ತು ನಾಕ ಅಂತ ಡ್ಯೂಟಿ ಇರುತ್ತೆ.
ಹಾಂ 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 ಓ ಹೋ ಹೋ ಹಾಂ ಹಾಂ
ಒ ಪಿ ಅಂದ್ರೆ ಅಬ್ಸರ್ವೇಷನ್ ಪೋಸ್ಟ್, ನಾಕ ಅಂದ್ರೆ ಅಲ್ಲಿ ಹೋಗಿ ಕೂತ್ಕೊಳ್ಳೋದು. ಎಲ್ಲಿ ಬಾರ್ಡ್ರ್ ಏರಿಯಾದಲ್ಲಿ, ಬಾರ್ಡರ್ ಏರಿಯಾದಲ್ಲಿ ಎಲ್ಲ ಫೆನ್ಸಿಂಗ್ ಹಾಕಿಬಿಟ್ಟಿರ್ತಾರೆ ಫುಲ್ಲು.
ಹ್ಞೂ
ಈಗ ಒಂದು ಕನಿಷ್ಠ ಅಂದ್ರೆ ಒಂದು ಇಪ್ಪತ್ತು ಫೀಟ್ ಅಗಲ, ಆ ಕಡೆ ಈ ಕಡೆ ತಂತಿ ಬೇಲಿ ಒಂದು ಹತ್ತು, ಈ ಕಡೆ ಹತ್ತು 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 ಇದಿರ್ತವೆ.
ಹ್ಞೂ ಹ್ಞೂ
ಈಗ ನಾವ್ ಹೆಂಗೆ ಎರಡು ಮೂರು ನೋಡಿರ್ತೀವಲ್ಲ, ಹತ್ತು ಹನ್ನೆರಡು ಇರ್ತವೆ ಕಂಡಪಟ್ಟೆ ಹತ್ರ ಒಂದು ಇವು ಒಂದು ತಂತಿ ಬೇಲಿ, ತಂತಿ ಬೇಲಿ ಈಗ ಇಲ್ಲೊಂದು ಆ ಕಡೆಗೆ ಒಂದು ತಂತಿ ಬೇಲಿ, ತಂತಿ ಬೇಲಿ ನಡಬರ್ಕ ಆ ಅಂತ ಆ ನಡಬರ್ಕ ಕನ್ಸೆಂಟನ್ ವೈರ್ ಅಂತ ಇರುತ್ತೆ, ಕನ್ಸೆಂಟನ್ ವೈರ್ ಅಂತ ಇರುತ್ತೆ.
ಏನು ಸರ್ ಅವು? ತಂತಿ ಬೇಲೆ ಹಾಕಿರ್ತಾರೆ. ಓ ಹಾಂ ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಆ ಕನ್ಸೆಂಟನ್ ವೈರ್ ಹಾಕಿಬಿಟ್ಟಿರ್ತಾರೆ. ಆ ಒಂದು ಅಲ್ಲಿಂದ ಒಂದು ಯಾವುದೇ ಪ್ರಾಣಿ ಪಕ್ಷಿಗಳು ಕೂಡ ಯಾರೂ ಬರೋಕ್ಕಾಗೋದಿಲ್ಲ ಅಂಥ ಒಂದು ಜಾಗ ಅಲ್ಲಿ ಬಾರ್ಡ್ರು ಫೆನ್ಸಿಂಗ್ ಇರುತ್ತೆ.
ಹ್ಞೂ ಸರ್.
ಫೆನ್ಸಿಂಗ್ ಅಂದರೆ ಏನು, ಮುಳ್ಳು ತಂತಿ.
ಹ್ಞೂ
ಮುಳ್ಳು ತಂತಿ ಅಂದರೆ ಸಾಮಾನ್ಯ ಮುಳ್ಳು ತಂತಿ ಅಲ್ಲ, ಅದು ಬಹಳ ಒಂದು ಇಪ್ಪತ್ತು ಫೀಟ್ ಎತ್ತರ, ಒಂದು ಹತ್ತು ಫೀಟು ಹತ್ತರಿಂದ ಹನ್ನೆರಡು ಫೀಟ್ ಅಗಲ, ಈ ಕಡೆ ಆ ಕಡೆ ಒಂದು ಸಾಲು ಸಾಲಾಗಿ ಭಯ ಭಯಂಕರ ಟೈಟಾಗಿ ಮುಳ್ಳು ತಂತಿ, ನಡ್ಬೇಕು ಕನ್ಸೆಂಟ್ ವೈರ್ ಅಂತ ಇರುತ್ತೆ.
ಹ್ಞೂ ಹ್ಞೂ
ಅಂದರೆ ಅದು ಚೂಪ್ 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 ಇರುತ್ತೆ, ಯಾರೋ ಒಂದು ಪ್ರಾಣಿ ಕೂಡ ಆ ಕಡೆ ಹೋಗೋಕ್ಕಾಗೋದಿಲ್ಲ ಅಷ್ಟೊಂದು. ಆಮೇಲೆ ಗೇಟ್ಗಳು ಇರ್ತವೆ ಅಲ್ಲೇ ಇಲ್ಲೇ ಇಲ್ಲೇ ಗೇಟ್ಗಳು.
ಹ್ಞೂ ಹ್ಞೂ
ಆಮೇಲೆ ಆ ಕಡೆಗೆ ನಮ್ಮದು ಪಿಲ್ಲರ್ಸ್ ಇರ್ತವೆ, ಪಾಕಿಸ್ತಾನ ಬಾರ್ಡರು ನಮ್ಮ ಬಾರ್ಡ್ರು ಪಿಲ್ಲರ್ಸ್ ಇರ್ತವೆ. ನಡ್ಬರ್ಕ ನಮ್ಮ ಜಮೀನು ಇರುತ್ತೆ.
ಹ್ಞೂ
ಆ ಜಮೀನು ಎದಕ್ಕೆ ಹಂಗತಿ ನಮ್ಮ ಜಮೀನು ಬಿಟ್ಕೊಂಡು ನಾವು ಈ ಕಡೆ ಹಾಕೊಂಡಿರ್ತೀವಿ ನಮ್ಮ ಜಮೀನುಗಳು.
ಹ್ಞೂ
ಮತ್ತು ಯಾರು ರೈತರು ಪಾತ್ರ ಹೋಗಿ ನಮ್ಮನ್ನು ಅವ್ರನ್ನ ಬಿಡ್ತೀವಿ, ಅಲ್ಲಿ ಕೆಲಸ ಮಾಡಿ ಮತ್ತೆ ವಾಪಸ್ ಬರ್ತಾರೆ.
ಹ್ಞೂ ಓ, ಅಲ್ಲಿ ಜಮೀನು ರೈತರು ಇರ್ತಾರೆ ಸರ್.
ಹಾಂ, ಜಮೀನು ರೈತರು ಇರ್ತಾರೆ ರೈತರು ಇರ್ತಾರೆ ಅಲ್ಲಿ.
ಹ್ಞೂ
ಯಾಕಂತ ಕೇಳಿ ಕರೆಕ್ಟ್ ನಾವು ಅಲ್ಲಿ ಎಲ್ಲೋ ಇದಕ್ಕೆ ಏನಂತೀವಿ ನಾವು ಡೈರೆಕ್ಟು ಒಂದು ಲೈನ್ ಆಫ್ ಕಂಟ್ರೋಲ್ ಇದೆಯಲ್ಲ, ಅಲ್ಲಿಗೆ ಯಾಕೇನಕ್ಕೆ ಬರಲ್ಲ ಬೇಲಿ.
ಹ್ಞೂ
ನಾವು ಹಿಡಿದಿದ್ರು ನಮ್ಮ ಭೂಮಿಯಲ್ಲಿ ನಾವು ಬೇಲಿ ಹಾಕೋಬೇಕು.
ಹ್ಞೂ ಹ್ಞೂ ಹಾಂ, ನಮ್ಮ ಹೊಲಕ್ಕೆ ಹೆಂಗೆ ಹಾಕ್ಕೊಂಡಿರ್ತೀವಿ ಆ ಥರ.
ಇದೊಂದು ಮುಳ್ಳು ಬೇಲಿ ಹಾಕೊಂಡಿದ್ವಲ್ಲ, ಹಂಗೈತೆ ನಾವು ನಮ್ಮ ಜಮೀನು ಬಿಟ್ಟು ನಾವು ಹಾಕೊಂಡಿದ್ವಿ.
ಹಾಂ
ಅದು ಒಂದು ಪಿಲ್ಲರ್ಸ್ ಹಾಕಿರ್ತಾರೆ ನಮ್ಮ ಪಾಕಿಸ್ತಾನ ಮತ್ತು ಈ ಕಡೆ ಪಾಕಿಸ್ತಾನ ಕಾಣುತ್ತೆ, ಆ ಕಡೆ ಈ ಕಡೆ ಇಂಡಿಯಾ ಕಾಣುತ್ತೆ, ಆ ಕಡೆ ಪಾಕಿಸ್ತಾನ ಪಿಲ್ಲರ್ಸ್ ಇರ್ತವೆ.
ಹಾಂ,
ಆ ಪಿಲ್ಲರ್ಸು ಅಲ್ಲಿ ಅದೇ ಕಂಟ್ರೋಲ್, ಆ ಕಡೆ ಪಾಕಿಸ್ತಾನ ಈ ಕಡೆ ಇಂಡಿಯಾ, ಅಲ್ಲಿವರೆಗೆ ನಮ್ಮ ಜಮೀನು ಇರ್ತಲ್ಲ ನಾವು ಕಾಣ್ತಿರುತ್ತೆ.
ಕಣ್ಣೆದುರಿಗೆ ಕಾಣಿಸ್ತಿರುತ್ತೆ ಪಾಕಿಸ್ತಾನದ ಬಾಂಡ್ರಿ.
ಅಲ್ಲೇ ಅಲ್ಲೆಲ್ಲ ನಾವು ರೈತರು ಹೋಗ್ತಾರೆ, ಪಂಜಾಬ್ದಲ್ಲಿ ಆಯಿತು, ರಾಜಸ್ಥಾನದಲ್ಲಿ ಆಯಿತು, ಅಲ್ಲಿ ಜನಗಳು ಹೋಗ್ತಾರೆ, ಕೆಲಸ ಮಾಡ್ತಾರೆ, ಒಳ್ಳೆ ಬರ್ತಾರೆ.
ಹ್ಞೂ
ಬೆಳಗ್ಗೆ ಎಂಟು ಗಂಟೆಯಿಂದ ಹಿಡಿದು ಸಾಯಂಕಾಲ ಐದು ಗಂಟೆವರೆಗೆ ಟೈಮಿಂಗ್ ಕೊಟ್ಟಿರ್ತೀವಿ, ಅವ್ರು ಹೋಗ್ತಾರೆ.
ಹಾಂ ಅವ್ರು ನಿಮ್ಮ ಟೈಮ್ ಒಳಗೇ ವರ್ಕ್ ಮಾಡಿ ಹೊರಗೆ ಬರ್ಬೇಕು.
ಈ ಒಂದು ಬರಬ ಬರಬೇಕು, ಎಲ್ಲ ನಾವು ಚೆಕ್ ಮಾಡಿಬಿಟ್ಟಿರ್ತೀವಿ, ಎಲ್ಲ ಕೆಲಸ ಮುಗಿಸ್ಕೊಂಡ್ ಬರಬೇಕು.
ಹಾಂ ಹಾಂ ಹಾಂ
ಹಿಂಗೆ ಇರ್ತದೆ ಅಲ್ಲಿ ಡ್ಯೂಟಿ. ಫಸ್ಟಿಗೆ ಒ ಪಿ ಅಂತ ಹೇಳ್ತಾರೆ. ಆ ಒಂದು ನಮ್ಮ ಏರಿಯಾದಲ್ಲಿ ನಾವು ಒ ಪಿ ಒಂದು ಒಂದು ಟವರ್ ಇರುತ್ತೆ, ಒಂದು ಇಪ್ಪತ್ತೈದರಿಂದ ಮೂವತ್ತು ಫೀಟ್ ಟವರ್ ಮಾಡಿರ್ತಾರೆ.
ಹ್ಞೂ
ಆ ಟವರ್ದಲ್ಲಿ ಕೂಡಬೇಕು, ಒಬ್ಬ ಕೆಳಗಡೆ ಜವಾನ ಕೊಡಬೇಕು, ಒಬ್ಬ ಮೇಲ್ಗಡೆ ಜವಾನ ಕೊಡ್ತಿರ್ಬೇಕು.
ಹ್ಞೂ
ನೋಡ್ಕೊಂತ ಇರ್ಬೇಕು ಅಲ್ಲಿ ಏನು ನಮ್ಮ ಪಾಕಿಸ್ತಾನ ಏರಿಯಾದಲ್ಲಿ ಏನು ನಡೀತಾ ಇದೆ, ಅಲ್ಲಿಂದ ಯಾರಾದರೂ ಭಯೋತ್ಪಾದಕರು ಬರ್ತಾರಾ ಏನು ಅಂತೆಲ್ಲ ನಮ್ಮ ಹಲ್ಚಲ್ ನೋಡ್ಕೊಂತ ಇರಬೇಕು.
ಹಾಂ ಹಾಂ
ಅದು ಬೆಳಗ್ಗೆ ಎಷ್ಟಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತಂದರೆ ಆರಕ್ಕೆ ಚಾಲುವಾಗುತ್ತೆ. ಅದು ಆರು ಗಂಟೆಗೆ ಚಲ ಸ್ಟಾರ್ಟ್ ಬೆಳಗ್ಗೆ.
ಹ್ಞೂ ಬೆಳಗ್ಗೆ ಡ್ಯೂಟಿ ಸ್ಟಾರ್ಟ್, ಅಲ್ಲಿವರೆಗೆ ಯಾರೂ ಇರಲ್ಲ ಅಲ್ಲಿ.
ಏ ಅಲ್ಲಿದ್ರೆ ರಾತ್ರಿ ನಾಲ್ಕು ಅಂತ ಇರುತ್ತೆ, ಹೇಳ್ತೀನಿ ನೋಡಿರಿ, ಶಿಫ್ಟ್ ಇರ್ತೈತೆ ಎಲ್ಲ ನಾಲ್ಕು ಅಂತ.
ಹಾಂ, ನೈಟ್ ಶಿಫ್ಟ್ ಬೇರೆ ಇರ್ತೈತೆ. ಹ್ಞೂ ಸರ್.
ಅಲ್ಲಿ ನಾವು ಆರು ಗಂಟೆಗೆ ಡ್ಯೂಟಿ ಸ್ಟಾರ್ಟ್.
ಹ್ಞೂ
ಆರು ಗಂಟೆಲಿಂದ ಹಿಡಿದು ನಾವು ಎಲ್ಲಿವರೆಗೆ ಇರಬೇಕು, ಸಾಯಂಕಾಲ ಐದು ಗಂಟೆವರೆಗೆ ಇರಬೇಕು ಡ್ಯೂಟಿ.
ಹ್ಞೂ ಹ್ಞೂ
ಹಾಂ, ನಾವೇನು ಮಾಡ್ತಿದ್ವಿ, ಅಲ್ಲೇ ಜಲ್ದಿನ ನಾಶ್ ಜಲ್ದಿ ಎದ್ದು ನಾಲ್ಕು ಗಂಟೆಗೆ ಎದ್ದು ನಾಲ್ಕು ನಾಲ್ಕುವರೆಗೆ ಎದ್ದು ಊಟ ಇದು ಮಾಡ್ಕೊಂಡು ನಾ ನಾ ನಾಷ್ಟ ಮಾಡ್ಕೊಂಡು ನಾಷ್ಟ ತೊಗೊಂಡು ಹೋಗ್ಬಿಡ್ಬೇಕು ಅಲ್ಲಿ ಹೋಗ್ಬಿಡ್ಬೇಕು.
ಹ್ಞೂ ನಾಷ್ಟು ತೊಗೊಂಡು ಹೋಗ್ಬೇಕು.
ಹೋಗಿ ಅಲ್ಲೇ ನಾವು ನಾಷ್ಟ ಮಾಡ್ಕೆ ಮಾಡೋ ಮಾಡೋದು, ಅಲ್ಲೇ ಇರೋದು, ನೋಡ್ಕೊಂತ ಇರೋದು ಆತು. ಆದಮೇಲೆ ಐದು ಗಂಟೆಗೆ ನಮ್ಗೆ ಅಲ್ಲಿಂದ ಬಿಡ್ತಾರೆ.
ಹ್ಞೂ
ಬಿಟ್ಮೇಲೆ ಮತ್ತೆ ನಾವು ನಮ್ಮದೊಂದು ಪೋಸ್ಟ್ ಇರುತ್ತೆ. ಪೋಸ್ಟ್ ಅಂದರೆ ಏನು, ನಮ್ಮ ನಮ್ಮ ಬ್ಯಾರಿಕ್ ಅಂದರೆ ನಮ್ಮ ಮನೆಗಳು ಇರ್ತವೆ ಅಲ್ಲೆಲ್ಲ, ಆ ಇರೋಕೆ ಇರ್ತವೆ.
ಹ್ಞೂ ಹ್ಞೂ
ಮಲ್ಕನಕ್ಕಂತೂ ಯಾರಿಗೂ ಎಲ್ಲ ನಮ್ಮವೆಲ್ಲ ಚಾರ್ಪಾಯಿ ಅಂತೀವಿ. ಚಾರ್ಪಾಯಿ ಅಂದ್ರೆ ಮನ್ಸಗಳು ಇರ್ತವೆ ಅಲ್ಲಿ.
ಹ್ಞೂ
ಮಕ್ ರಾತ್ರಿ ನೋಡಿದಪ್ಪ ಎಲ್ಲವೂ ಖಾಲಿನೇ ಇರ್ತಾವಲ್ಲಿ, ಯಾರು ಮಕ್ಕನಕ್ಕೆ ಯಾರು ಎಲ್ಲರೂ ಡ್ಯೂಟಿ ಮ್ಯಾಗೆ ಇರ್ತಾರೆ.
ಹ್ಞೂ
ಅಲ್ಲಿ ಬರೋದು, ಬಂದು ನಮ್ಮ ಬಟ್ಟೆ ಗಿಟ್ಟೆ ಬಿಚ್ಕೊಳ್ಳೋದು, ಜಳಕ ಬಳಕ ಮಾಡೋದು. ಜಳಕ ಮಾಡಿ ಭಯಂಕರ ಬಿಸಿಲು ಬಿಸಿಲೇ ಥಂಡಿನ ಥಂಡಿ ಅಷ್ಟೇ ಅದು ಪಂಜಾಬ್ದಲ್ಲಿ.
ಹ್ಞೂ
ಮಾಡಿ ಮತ್ತೆ ನಾವು ತಯಾರಾಗಬೇಕು. ಎಲ್ಲಿಗೆ ನಾಲ್ಕು ಹೋಗ್ಬೇಕಲ್ಲ, ಅಲ್ಲಿಗೆ ಓ ಪ್ಲೇಸ್ ಒಳ್ಳೆ ಹೋಗ್ಬೇಕಲ್ಲ.
ಅಲ್ಲಿ ಆ ಪ್ಲೇಸ್ಗೆ ಹೋಗ್ಬೇಕು. ಹ್ಞೂ
ನಾವಂತೂ ಫಸ್ಟಿಗೆ ಏನು ಮಾಡಿರ್ತಾನೆ, ಒಂದು ಜನ ಇರ್ತಾರೆ, ನಮ್ಮನ್ನು ಅಡ್ವಾನ್ಸ್ ನಾಲ್ಕು ಅಂತಾರೆ.
ಹ್ಞೂ ಸರ್.
ಅಡ್ವಾನ್ಸ್ ನಾಲ್ಕು ಬಂದು ಇಬ್ಬರು ಬಂದು ಆ ಪ್ಲೇಸ್ ಎಲ್ಲಿ ನಾಲ್ಕು ಪಾಯಿಂಟ್ ಒ ಪಿ ಪಾಯಿಂಟ್ ಇರ್ತಲ್ಲ ಅಲ್ಲಿ ಇಬ್ಬರು ಬಂದು ಕುಂತ್ಕೊಂಡಿರ್ತಾರೆ.
ಹ್ಞೂ
ನಾವು ಅಲ್ಲಿ ಇಬ್ಬರು ಹೋಗಿ ತಯ ನಮ್ಮ ತಯ ಜಳಕ ಬಳಕ ಮಾಡ್ಕೊಂಡು ಊಟ ಮಾಡ್ಕೊಂಡು ಮತ್ತೆ ನಾವು ಅವ್ರಿಗೆ ಅಲ್ಲಿ ಅಲ್ಲಿಗೆ ಬರಬೇಕು.
ಹ್ಞೂ
ಎಲ್ಲಿಗೆ ಅಲ್ಲಿ ಒಬ್ಬರು ಒಬ್ಬರು ಇರ್ತಾರಲ್ಲ, ಇಬ್ಬರು ಇರ್ತಾರಲ್ಲ ಅಲ್ಲಿ, ಅಲ್ಲಿ ಒಬ್ಬ ಒಂದು ಪ್ಲೇಸಿಗೆ ಬರಬೇಕು.
ಹ್ಞೂ ಹ್ಞೂ
ಒಟ್ಟು ಮೂ ಒಂದು ನಾಲ್ಕಕ್ಕೆ ಮೂವರು ಇರ್ತಾರೆ, ಅಲ್ಲಿ ಬರಬೇಕು.
ಹ್ಞೂ
ಅಲ್ಲಿಗೆ ನಾವು ಸಾಯಂಕಾಲ ಆರು ಆರೂವರೆಗೆ ಬರ್ತೀವಿ ನಾವು.
ಹ್ಞೂ
ಅಲ್ಲಿಂದ ಹಿಡಿದು ಮೂರು ಜನ ಒಂದು ಪ್ಲೇಸ್ ನಾಲ್ಕು ಅಂತೀವಿ ನಾವು.
ಹ್ಞೂ
ಈ ಒಂದು ಮೂರು ಜನ ಇಲ್ಲಿ ಒಂದು ನೂರು ಮೀಟ್ರ್ ಬಿಟ್ಟು ಮತ್ತೆ ಮೂರು ಜನ, ನೂರು ಮೀಟ್ರ್ ಬಿಟ್ಟು ಮತ್ತೊಂದು ನೂರು ಜನ, ಒಂದು ಲೈಟಿಂಗ್ ಕಂಬದ ಅಳತೆ ನೂರು ಹ್ಞೂ ಲೈಟಿಂಗ್ ಕಂಬ ಇರ್ತಾವಲ್ಲ ಆ ಅಳತೆ.
ಹ್ಞೂ ಹ್ಞೂ ನೂರು ಮೀಟ್ರಿಗೊಂದು ಲೈಟಿಗೆ ಕಂಬದ ಅಳತೆ. ಹ್ಞೂ ಸರ್.
ಅಲ್ಲಿ ಒಬ್ಬರಿಂದ ಒಬ್ಬರಿಗೆ ಒಂದು ಹಗ್ಗ ಇರುತ್ತೆ, ಹಗ್ಗ ಉದ್ದಕ್ಕೆ ಹಗ್ಗ.
ಹ್ಞೂ ಹ್ಞೂ ಬೇರೆ ಸಿಸ್ಟಮ್.
ಈಗಂತೂ ಈ ಬೇರೆ ಮೊದಲಾಗಿಂದ ಹೇಳ್ತೀನಿ ನಾನು, ಈಗಂತೂ ಪೆಟ್ರೋಲಿಂಗ್ ಅಂತ ಅಂತ ಅಡ್ಡಾಡ್ತಾರೆ, ಹ್ಞೂ ಓಲ್ಡ್ ಸಿಸ್ಟಮ್ ಹಗ್ಗ ಇರುತ್ತೆ.
ಹ್ಞೂ ಓಲ್ಡ್ ಸಿಸ್ಟಮ್ ಇದು. ಹ್ಞೂ ಹ್ಞೂ
ಅಲ್ಲಿ ಪಂಜಾಬ್ ಏರಿಯಾದಲ್ಲಿ ಸುತ್ತರದ ಏನು ಮಾಡಿರ್ತಾರೆ, ನೆಲ್ಲು ಬೆಳೀತಾ ಇರ್ತಾರೆ, ನೆಲ್ಲ ನೆಲ್ಲು ನೆಲ್ಲು ಅಲ್ಲಿ ನಾವು ಹೊಲದಲ್ಲಿ ಈ ಆಚೆ ಕಡೆ ಈಚೆ ಕಡೆ ಸುತ್ತಾರ ತೆಗ್ದು ತುಡ್ಕೊಂಡು ಆ ಒಂದು ಮಳೆ ಇದು ನಾವೇ ತೊಡಬೇಕು, ನಾವೇ ತೆಗ್ದು ತೊಡಬೇಕು.
ಹ್ಞೂ ಒಂದು ಹ್ಞೂ ಆ ತೆಗ್ಗುಗಳನ್ನೆಲ್ಲ ನೀವೇ ತೋಡ್ಬೇಕಾ? ಹ್ಞೂ
ತೆಗ್ದು ತೋಡಿದ ಮೇಲೆ ಅದರಲ್ಲಿ ನೀರು ಬರ್ತಾ ಇರ್ತವೆ.
ಹ್ಞೂ
ಮಳೆ ಬರ್ತಾ ಇರುತ್ತೆ, ಮಳೆ ಮಕ್ಕೆ ಮಕ್ ಹಾಕ್ಯನಕ್ಕೆ ಏನು ಮಾಡಿದ್ವಿ, ಮ್ಯಾಗ ಒಂದು ಸ್ವಲ್ಪ ಏನು ತಗಡಿನಂತದ್ದು ಹಾಕೊಂಡಿರ್ತೀವಿ.
ಹ್ಞೂ
ಅದನ್ನು ಕೂಡ ಹಿಂದಗಡೆ ಇಲ್ಲ ತಗಡು ಹಾಕ್ಯಂಡಪ್ಪ ಅಂದ್ರೆ ಭಯೋತ್ಪಾದಕರಿಗೆ ಗೊತ್ತಾಗತ್ತೆ, ಅಲ್ಲಿಂದ ಫೈರ್ ಮಾಡ್ತಾರೆ, ಅದನ್ನು ತೆಗಿಸ್ಬಿಟ್ರು. ಹಂಗೆ ಕೊಡಬೇಕು.
ಹಾಂ
ಮೂರು ಜನ ಎಲ್ಲರೂ ಸೇರಿ ನಾವು ಒಂಬತ್ತು ಗಂಟೆವರೆಗೂ ಮೂವರು ಜನ ಸೇರ್ಬೇಕಲ್ಲಿ ಕೊಡ್ಬೇಕು.
ಹಾಂ ಹ್ಞೂ ಹ್ಞೂ ಇಲ್ಲಿಂದ ಶುರು ಇದು ವಿಷಯ.
ಮೂರು ಜನ ಕೊಡ್ಬೇಕು ಒಂಬತ್ತು ಗಂಟೆವರೆಗೆ. ಹಾಂ, ಒಂಬತ್ತು ಗಂಟೆಯಿಂದ ಮೂವರು ಕುಂತ್ಕೊಂಡು ನಾವು ನೋಡಿಕೆ ಅಂತ ಕುಂತ್ಕೊಂಡು ಅಲ್ಲಿ ನೋಡೋದು ಇಲ್ಲಿ ನೋಡೋದು ಚೆಕ್ ಮಾಡ್ಕೊಂತ ಇರೋದು.
ಹ್ಞೂ ರೀ.
ಕುಂತ್ಕೊಂಡ್ಮೇಲೆ ಒಂಬತ್ತು ಗಂಟೆಯಲ್ಲಿಂದ ಡ್ಯೂಟಿ ಹಂಚ್ಕೊಳ್ಳೋದು.
ಹ್ಞೂ
ಒಂಬತ್ತರಿಂದ ಹನ್ನೆರಡು, ಹನ್ನೆರಡರಿಂದ ಮೂರು, ಮೂರರಿಂದ ಆರು ಡ್ಯೂಟಿ.
ಆರು ಹ್ಞೂ
ಹಂಗೆ ಏನಾರ ಈ ಒಂದು ಟೈಮ್ನಲ್ಲಿ ನಮಗೆ ಚೆಕಿಂಗರ ಬರ್ತಾರೆ, ಕಂಪ್ನಿ ಕಮಾಂಡರ್ಸ್ ಬರ್ತಾರೆ, ಆ ಕಮಾಂಡೆಂಟ್ ಬರ್ತಾನೆ, ಆನಂತರ ಇನ್ನಿತರ ಯಾವುದಾದ್ರೂ ವಿಜಿಲೆನ್ಸ್ನವರು ಬರ್ತಾರೆ ಚೆಕ್ ಮಾಡೋಕೆ ಡ್ಯೂಟಿ ಮೇಲೆ ಕರೆಕ್ಟ್ ಅದನಲ್ಲಿ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ನಾವು ಒಂಬತ್ತು ಗಂಟೆಯಿಂದ ಡ್ಯೂಟಿ ಏನು ಚಾಲೂ ಮಾಡಿರ್ತಲ್ಲ, ನಾವು ಒಂಬತ್ತರಿಂದ ಹನ್ನೆರಡು ಒಬ್ಬ ಮಾಡಬೇಕು, ಇಬ್ಬರು ಮಲಗಿರ್ಬೇಕು.
ಹ್ಞೂ
ಮತ್ತು ಅವ್ನು ಎಬ್ಬಿಸ್ಬೇಕು ಹನ್ನೆರಡಕ್ಕೆ, ಅವ ಹೇಳ್ಬೇಕು ಇವಾಗ ಮಲಗಬೇಕು, ಮತ್ತು ಅವ ಹೇಳ್ಬೇಕು ಇವಾಗ ಮಲಗಬೇಕು, ಆರ ತನಕ ಕಳಿಬೇಕು. ಆರು ಆದ ತಕ್ಷಣ ಏನು ಮಾಡ್ತಾರೆ, ಈ ರಾತ್ರಿ ಡ್ಯೂಟಿ ಇರುತ್ತೆ, ರಾತ್ರಿ ಡ್ಯೂಟಿ ರಾತ್ರಿ ಡ್ಯೂಟಿ ಆರು ಆದ ತಕ್ಷಣ ನಾವು ಅಲ್ಲಿಂದ ಇವರು ಫಸ್ಟಿಗೆ ನಾಲ್ಕ ನಾಳೆ ಒ ಪಿ ಯಾರ್ದೈತೆ ಅಂತೇಳಿ ಗೊತ್ತಿರ್ತಲ್ಲ, ಅವ್ರನ್ನ ಏನು ಮಾಡಿರ್ತಾರೆ, ಅವ್ರನ್ನ ಅಲ್ಲೇ ಡ್ಯೂಟಿ ಹಾಕಿರ್ತಾರೆ, ಪಕ್ಕದಲ್ಲಿ ಹಾಕಿರ್ತಾರೆ.
ಇದು ರಾತ್ರಿ ಇದೆ ಜರ್ನಿ ಹೇಳಿದ್ರಿ ನೀವು, ರಾತ್ರಿ ಡ್ಯೂಟಿ. ಹ್ಞೂ ಸರ್. ಹ್ಞೂ
ಅವ್ರು ತಯಾರಾಗಿ ನಮ್ಮನ್ನು ಬಿಡ್ಸೋಕೆ ಬರಬೇಕು.
ಹ್ಞೂ
ಅವ್ರು ಆರು ಗಂಟೆಗೆ ಅಲ್ಲಿ ಬರ್ತಾನೆ ಅವನು. ಅವು ಆರು ಗಂಟೆಗೆ ಬಂದಮೇಲೆ ನಾವು ಪೋಸ್ಟಿಗೆ ಹೋಗ್ಬೇಕು. ಪೋಸ್ಟಿಗೆ ಹೋಗಿ ಮತ್ತೆ ತಯಾರು ಮಾಡ್ಕೊಂಡು ಮತ್ತೆ ಒಳ್ಳೆ ಒ ಪಿಗೆ ಬರಬೇಕು.
ಹ್ಞೂ
ಮತ್ತು ಒಬ್ಬಿಬ್ಬರು ಅಷ್ಟೇ ಬಿಟ್ಟಿರ್ತಾನೆ, ಒಬ್ಬ ಒಂದೊಂದು ಪೋಸ್ಟಿಗೆ ಒಬ್ಬ ಬರ್ತಾನಲ್ಲ, ಉಳಿದು ಉಳಿದು ಒಂದೊಬ್ಬೊಬ್ರು ಬೇಕಲ್ಲ ಕೆಳಗಡೆ.
ಬೇಕು. ಹ್ಞೂ ರೀ.
ಮತ್ತು ಅವ್ರು ಮತ್ತೆ ನಾವು ಅಲ್ಲಿ ಹೋಗಿ ಬಟ್ಟೆ ಗಟ್ಟಿ ಎಲ್ಲ ಸಾಮಾನು ಹಾಕಿ ಒಳ್ಳೆ ನಾವು ಮತ್ತೆ ಬಂದೂಕ ತೊಗೊಂಡು ಬರಬೇಕು.
ಹ್ಞೂ
ನಾವು ಆ ಒಂದು ಒ ಪಿ ಪಾಯಿಂಟಿಗೆ ಹೋಗ್ಬೇಕಾದ್ರೆ ಏನೇನು ತೊಗೊಂಡು ಹೋಗ್ಬೇಕಂದ್ರೆ ಮೋಟ್ರ್, ಟೂ ಇಂಚ್ ಮೋಟ್ರ್ ಅಂತ ಇರ್ತವೆ, ಫಿಫ್ಟಿ ಒನ್ ಇಂಚ್ ಮೋಟ್ರ್ ಅಂತ ಇರ್ತವೆ, ಎಲ್ ಎಮ್ ಜಿ ಅಂತ ಇರ್ತವೆ.
ಹ್ಞೂ ಏನು ಸರ್ ಮೋಟ್ರ್ ಅಂದ್ರೆ ಅವು ಗನ್ ಅವು
ಅಂದ್ರೆ ಅದು ಇದು ಅದು ಏನು ಅಂತೀವಿ ನಾವು ಬಾಂಬು ಬಾಂಬ್ ಹೊಡೆಯೋದು.
ಬಾಂಬ್.
ಅದು ಬಾಂಬು ಹಿಂಗಾಕಿ ಬಾಂಬ್ ಹಾಕಿಟ್ಪ ಅಂದ್ರೆ ನಾವು ಫೈರ್ ಮಾಡೋದು.
ಹಾಂ ಹಾಂ ಹಾಂ
ಅದು ಅಂಥ ಭಯಂಕರ ವಜೆ ಒಂದು ನಲವ ಒಂದು ಇಪ್ಪತ್ತೈದರಿಂದ ಮೂವತ್ತು ಕೆ ಜಿ ಒಂದೊಂದು ಇರ್ತವೆ.
ಓ, ಅಂಥವು ತೊಗೊಂಡು ಹೋಗ್ಬೇಕು ಅಲ್ಲಿಗೆ,
ಎಲ್ ಎಲ್ ಎಮ್ ಜಿ ಒಂದು ಇಪ್ಪತ್ತು ಕೆ ಜಿ ಎಲ್ ಎಮ್ ಜಿ ಇರುತ್ತೆ.
ಒಬ್ಬೊಬ್ಬರು ಒಂದೊಂದು ತೊಗೊಂಡು. ಹ್ಞೂ ಸರ್.
ಮೂವತ್ತು ತೊಗೊಂಡು ಹೋಗ್ಬೇಕು, ಒಂದೊಂದು ನಾಲ್ಕಾಕೆ ಒಂದೊಂದು ಒಯ್ಬೇಕು ಅದನ್ನು.
ಹ್ಞೂ
ಟೂ ಇಂಚ್ ಮೋಟ್ರನ್ನೂ ಒಯ್ಬೇಕು, ಎಲ್ ಎಮ್ ಜಿನೂ ಒಯ್ಬೇಕು. ಅದನ್ನ ಹೊತ್ಕೊಂಡು ಹೋಗ್ಬೇಕು ನಾವು ಎಷ್ಟು ಕಿಲೋಮೀಟ್ರು ಒಂದೊಂದೊಂದು ಫಸ್ಟ್ ನಾಲ್ಕು ಸಮೀಪ ಇದ್ರೆ ಸಮೀಪ ಒಂದೊಂದು ಲಕ್ಕ ಒಂದು ಲಾಸ್ಟ್ ನಾಲ್ಕು ಸಿಕ್ಬಿಟ್ರೆ ಹೋಗ್ಬೇಕು, ಒಂದು ಮೂರು ಕಿಲೋಮೀಟ್ರ್ ನಾಲ್ಕು ಕಿಲೋಮೀಟ್ರ್ ಗಟ್ಟಲೆ ಹೋಗ್ಬೇಕು, ಅವು ಹೊತ್ಕೊಂಡು ಹೋಗ್ಬೇಕು.
ಹೊತ್ಕೊಂಡು ಅಲ್ಲಿವರೆಗೂ. ಹ್ಞೂ
ಏನಿಲ್ಲ, ಭಯಂಕರ ಸ್ಟ್ರಿಕ್ಟ್, ಏನು ಮಾಡೋಂಗಿಲ್ಲ, ಯಾವುದೇ ಒಂದು ತಪ್ಪು ಮಾಡೋಂಗಿಲ್ಲ. ತಪ್ಪು ಮಾಡಿದ್ರೆ ಸಜಾ. ಸಜಾ ಅಂದ್ರೇನು, ನಮ್ಗೆ ಒಂದೇಳಿ ಯಾರಾದರೂ ಡ್ಯೂಟಿಯಲ್ಲಿ ಮಲಗಿದ್ರೆ ನಮಗೆ ಪನಿಷ್ಮೆಂಟು.
ಹ್ಞೂ ಹ್ಞೂ
ಪನಿಷ್ಮೆಂಟ್ ಅಂದರೆ ಕ್ವಾರ್ಟರ್ ಗಾರ್ಡ್ ಅಂತ ಕೊಡ್ತಾರೆ. ಇಪ್ಪತ್ತೆಂಟು ದಿವಸ ಜೈಲಲ್ಲಿರಬೇಕು.
ಅಲ್ಲಿ ಅಲ್ಲಿ ಕೂಡ ಈ ರೀತಿ ವ್ಯವಸ್ಥೆ ಐತಿ.
ಜೈಲು ಹ್ಞೂ ಜೈಲು ಕಮಾಂಡರ್, ಕಂಪ್ನಿ ಕಮಾಂಡರ್ ಏನೋ ಮತ್ತು ಪ್ರತಿಯೊಬ್ಬ ಮಾನವನಿಗೆ ನಿದ್ದೆ ಬರೋದೆ.
ಹ್ಞೂ ಸಹಜ.
ಹಗಲೆತ್ತೂ ನಾವು ಡ್ಯೂಟಿ ಮಾಡೋದ, ರಾತ್ರಿನೂ ಡ್ಯೂಟಿ ಡ್ಯೂಟಿ ಮಾಡೋದು ಸಹಜ.
ಹ್ಞೂ
ಏನೋ ಬಂದಪ್ಪ ಕಂಪ್ನಿ ಕಮಾಂಡರ್ ಕೈ ಸಿಕ್ಕನಪ್ಪ ಅಂತಂದರೆ ಅಥವಾ ಅವ್ನು ಬರ್ಕೊ ಬರ್ದು ಒಂದು ಬುಕ್ ಇರುತ್ತೆ, ಬಕ್ ಬರ್ದು ಹೋಗ್ಬಿಡ್ತಾನೆ. ಆತ ನಾಳೆ ಕಂಪ್ನಿ ಇಲ್ಲಿ ಕಮಾಂಡೆಂಟ್ ಹೋಗ್ಬೇಕು.
ಹ್ಞೂ
ಎಲ್ಲ ಕಮಾಂಡೆಂಟ್ ಒಳ್ಳೆ ಬಿದ್ದನಪ್ಪ ಅಂದ್ರೆ ಸಜಾ ಇದನ್ನ ಕೊಡ್ತಾನೆ. ಏನು ಕೊಡ್ತಾನೆ, ಕ್ವಾರ್ಟರ್ ಗಾರ್ಡ್ ಕೊಡ್ತಾನೆ.
ಹಾಂ
ಇಲ್ಲಾಂದ್ರೆ ಡಿಸ್ಮಿಸ್ ಫ್ರಮ್ ಸರ್ವಿಸ್ ಮಾಡ್ತಾನೆ ಡೈರೆಕ್ಟ್.
ಸರ್ವಿಸೇ ಡಿಸ್ಮಿಸ್ ಏನು ಸರ್?
ಹಾಂ ಮಾಡ್ತಾನೆ. ಹೌದು, ಸ್ಟ್ರಿಕ್ಟು.
ಹ್ಞೂ ಹ್ಞೂ
ನಾವು ನಾಲ್ಕದ ಮಲಗಿದ್ವಿ ಮಲಗಿದ್ವಿ ಅಂತಂದ್ರೆ ಅಲ್ರಿ, ಅದು ಒಂದು ವೇಳೆ ನಾವು ಮಲಗಿದ ಹೊತ್ನ್ಯಾಗ ಯಾರಾದರೂ ಭಯೋತ್ಪಾದಕರು ಬರಲಿ ಏನೋ ಮಾಡಲಿ, ಇನ್ನಿಬ್ಬರು ನಾನೊಬ್ಬ ಮಲಗದಿಂದ ಇನ್ನಿಬ್ಬರೂ ಸಾಯ್ಬಿಡ್ತೀನಲ್ಲ ನಾನು, ಅಷ್ಟೊಂದು ಇದು ಇದು ಇರುತ್ತಲ್ಲ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಾವು ಬೆಳಗ್ಗೆ ನಾವು ಇಲ್ಲಪ್ಪ ನೀನು ನಾಲ್ಕದಾಗ ಮಲಗಿದ್ ನೀನು ಎಬ್ಬಿಸ್ತಾನವ, ಎಬ್ಬಿಸಿ ಬೈಜನ ಬೈದು ನೀನು ನಾಳೆಗೆ ಎದಕ್ಕೆ ಹೋಗ್ಬೇಕು ಹೆಡ್ ಕ್ವಾರ್ಟರ್ಗೆ ಹೋಗ್ಬೇಕು ಅಂತಾರೆ. ಹೆಡ್ ಕ್ವಾರ್ಟರ್ದಲ್ಲಿ ಹೆಡ್ ಕ್ವಾರ್ಟರ್ದಲ್ಲಿ ಕಮಾಂಡೆಂಟು, ಅಡ್ಜುಟೆಂಟು, ಕ್ವಾರ್ಟರ್ ಮಾಸ್ಟರ್ಸ್ ಎಲ್ಲ ಕುತ್ಕೊಂಡಿರ್ತಾರಲ್ಲ, ಆಫೀಸ್ ನಮ್ದು ಅದೆಲ್ಲ.
ಹ್ಞೂ
ಮತ್ತು ಯಾಕೆ ಮಲಗಿ ತಪ್ಪು ಅಂತ ನಾನು ತಪ್ಪು ಅಂದ್ರೆ ಆಯ್ತಪ್ಪ, ಆ ಕಮಾಂಡೆಂಟದ ಮರ್ಜಿ ಸೆವೆನ್ ಡೇಸ್ ಆರ್ ಐ ಕೊಡ್ಬೋದು, ರೀಇನ್ಫರೆನ್ಸ್ ಅಂತ ಅಂತಾರೆ ಅದಕ್ಕೆ, ಆರ್ ಐ ಕಸ್ಟಡಿ ಅಂತಾರೆ.
ಹ್ಞೂ ಹ್ಞೂ
ಇಲ್ಲ ಫೋರ್ಟೀನ್ ಡೇಸ್ ಕೊಡ್ಬೋದು, ಇಲ್ಲ ಟ್ವೆಂಟಿ ಏಯ್ಟ್ ಡೇಸ್ ಕೊಡಬೇಕು.
ಹ್ಞೂ
ಟ್ವೆಂಟಿ ಏಯ್ಟ್ ಡೇಸ್ಗಿಂತ ಜಾಸ್ತಿ ಕೊಡೋಕೆ ಬರೋಂಗಿಲ್ಲ, ಜಾಸ್ತಿ ಕೊಡೋಂಗಿದ್ರೆ ಮತ್ತೆ ಕೊಡ ಕೊಡಬೇಕು.
ಒಟ್ಟು ಒಂದು ಒಂದು ತಿಂಗಳ ಹತ್ತಿರ. ಹ್ಞೂ
ಅದಕ್ಕಿಂತ ಜಾಸ್ತಿ ಕೊಡೋಂಗಿದ್ರೆ ಮತ್ತೆ ಕೋರ್ಟ್ ಕುಂದಿರ್ಸ್ಬೇಕು, ಅದಕ್ಕೆ ಕೋರ್ಟ್ ನಿರ್ಣಯ ಮಾಡುತ್ತೆ, ಅದಕ್ಕೆ ಏನು ಡಿಸ್ಮಿಸ್ ಮಾಡಬೇಕು, ಏನು ಮತ್ತೆ ಏನು ಸಿವಿಲ್ ಜೈಲು ಕಳಿಸ್ಬೇಕು, ಅಷ್ಟೊಂದು ಸ್ಟ್ರಿಕ್ಟ್ ಇರುತ್ತೆ.
ಅವ್ವ ಅವ್ವ
ಹ್ಞೂ ಎಂಥ ಒಂದು ಪರಿಸ್ಥಿತಿಯಲ್ಲಿ ನಾವು ಡ್ಯೂಟಿ ಮಾಡ್ತಾಯಿದ್ದೀವಿ ನಾವು.
ಮಾಡ್ತಾ ಇರ್ಬೇಕಾರೆ.
ಏನು ರೀ ಭಾಳ ಯಾ ಇಷ್ಟು ಏನು ರಜೆ ಇಲ್ಲ.
ಹ್ಞೂ
ರಜೆ ಯಾವಾಗ ಕೇವಲ ಒಂದು ವರ್ಷಕ್ಕೆ ಎರಡು ತಿಂಗಳೊಮ್ಮೆ ಕಳಿಸ್ತಿದ್ರು, ಹದಿನೈದು ದಿವಸ ಒಮ್ಮೆ ಕಳಿಸ್ತಿದ್ರು.
ಹ್ಞೂ
ಅದ್ರಾಗ ಸ್ವಲ್ಪ ಜನರು ಸಂಭಾವಿತ ಇದ್ದರಂತ ಅವು ಕೇಳಲ್ಲ ಅಂದ್ರೆ ಅದನ್ನು ಕೊಡಂಗಿಲ್ಲ. ಯಪ್ ಅವರಿಗೆ company commander sir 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 ಅಂತಂದಂತಂದ್ರೆ ಒಬ್ಬೊಬ್ಬರಿಗೆ ಎರಡು ತಿಂಗಳಲ್ಲಿ ಒಂದು ತಿಂಗಳು ಕೊಡ್ಬೋದು, ಒಂದು ಹದಿನೈದು ದಿವಸದಾಗ ಎಂಟು ದಿವಸ ಕೊಡ್ತಾರೆ. ಇಂಥ ಒಂದು ರಜಾದ ನಾವು ಅವಾಗೆಲ್ಲ ನಾನು ಫಸ್ಟಿಗೆ ನಾನು ಭರ್ತಿ ಆದ ಎರಡು ವರ್ಷದ ಮೇಲೆ ನಾನು ರಜೆ ಬಂದೀನಿ.
ಹ್ಞೂ ಎರಡು ವರ್ಷ ಆದಮೇಲೆ
ಹಾಂ, ಎರಡು ವರ್ಷ ಕಣ್ಣೀರು ತೆಗೆದ ಮೇಲೆ, ಸುಳ್ಳು ಹೇಳಂಗಿಲ್ಲ, ಕಣ್ಣೀರು ತೆಗೆದ ಮೇಲೆ ಈಗ ನಮ್ಮ ತಾಯಿಗೆ ಆರಾಮಿಲ್ಲ ಅಂದಮೇಲೆ ರಜಕ್ಕೆ ಬಿಟ್ಟಾರೆ ಪಂಜಾಬ್ಲಿಂದ.
ಬಿಟ್ಟಾರ. ಹ್ಞೂ
ಅಂಥ ಒಂದು ಪರಿಸ್ಥಿತಿ ಇತ್ತು ಅವಾಗ. ಏನಂದರೆ ಕಾಶ್ಮೀರದಲ್ಲಿ, ಪಂಜಾಬ್ದಲ್ಲಿನೂ ಕೂಡ ಭಯೋತ್ಪಾದನೆ ಇತ್ತು.
ಹ್ಞೂ
ಪಂಜಾಬ್ದಲ್ಲಿ ಯಾವಾಗ ನೈನ್ಟೀನ್ ಏಯ್ಟಿ ಫೋರ್ದಲ್ಲಿ ಏನು ಬ್ಲೂ ಸ್ಟಾರ್ ಏನು ಮಾಡಿದ್ರಲ್ಲ ಇಂದಿರಾ ಗಾಂಧಿ, ಬ್ಲೂ ಸ್ಟಾರ್ ಮಾಡಿ ಅಲ್ಲಿ ಅವರು ಖಾಲಿಸ್ತಾನ ಮಾಡ್ಬೇಕಂತ ಒಂದು ಇದು ಮಾಡಿದರು. ಅವಾಗ ಈ ಅಜಿತ್ ದೋವಲ್ ಆಗಲಿ, ಆಮೇಲೆ ಇವರು ಇಂದಿರಾ ಗಾಂಧಿ ಒಂದು ಇದರಿಂದ ಅಲ್ಲಿರ್ತಕ್ಕಂಥ ಇದು ಸುವರ್ಣ ಮಂದಿರದಲ್ಲಿ ಇವರು ಸೇರ್ಕೊಂಡಿದ್ರು, ಭಯೋತ್ಪಾದಕರು ಸೇರ್ಕೊಂಡಿದ್ರು.
ಹ್ಞೂ ಹೌದು ಸರ್, ಅವ್ರು ಎಲ್ಲ ಒಳಗಡೆ ಈ ಭಯೋತ್ಪಾದಕರು ಹೆಂಗೆ ಬರ್ತಾರೆ ಸರ್ ಅವರು?
ಪಂಜಾಬ್ದಲ್ಲಿನೂ ಕೂಡ ಇತ್ತು. ಈಗ ಹೆಂಗಡೆ ಹ್ಯಾಂಗಡೆ ಬರ್ತಾರಂದ್ರೆ ಅಲ್ಲಿ ಇದಂತೂ ಖಾಲಿಸ್ತಾನ ಅಂತ ಹೇಳ್ತೀನಿ ನಿಮಗೆ, ನಾ ಹೇಳ್ತೀನಿ ಇದು ಖಾಲಿಸ್ತಾನದು ಅಲ್ಲಿರೋ ಲೋಕಲ್ಲರೇ ಇವರೆಲ್ಲ.
ಹ್ಞೂ ಹ್ಞೂ
ನಾವು ಒಂದು ದೇಶ, ನಾವು ಹೆಂಗೆ ಇಲ್ಲೇ ಉತ್ತರ ಉತ್ತರ ಕರ್ನಾಟಕ ಹೆಂಗೆ ಮಾಡ್ಕೋಬೇಕು ಅಂತೇಳಿ ಹೆಂಗೆ ಅಂತ ಅದು ಪಂಜಾಬ್ ಒಂದು ಮಾಡ್ಕೋಬೇಕಂತ ಇತ್ತು ಅವಾಗ.
ಹಾಂ ಇದು ಹಾಂ
ಅದನ್ನೆಲ್ಲ ನಮ್ಮ ಇಂದಿರಾ ಗಾಂಧಿ ಬಂದು ಅವನು ಅಲ್ಲಿರ್ತಕ್ಕಂಥ ಧ್ವ ಭಯೋತ್ಪಾದಕನ ಧ್ವಂಸ ಮಾಡಿ ಪಂಜಾಬ್ ಪರಿಸ್ಥಿತಿ ಅಂತ ನಿಯಂತ್ರಣ ಮಾಡಿಬಿಟ್ಲು. ಇದು ನಿಯಂತ್ರಣ ಆದ ತಕ್ಷಣ ಹತ್ತೊಂಬತ್ತು ನೂರ ತೊಂಬತ್ತನೇ ಇಸ್ವಿಯಲ್ಲಿ ಕಾಶ್ಮೀರದಲ್ಲಿ ಭಯೋತ್ಪಾದನೆ ಸ್ಟಾರ್ಟ್ ಆಯ್ತು.
ಹ್ಞೂ
ಎಷ್ಟು ಸ್ಟಾರ್ಟ್ ಆತಂತಂತ ಹೇಳೋಕ್ಕಾಗಲ್ಲ ನಿಮಗೆ. ಪೀಕ್ ಆಫ್ ಮಿಲಿಟೆನ್ಸಿ ಅಂತಾರೆ. ಮಿಲಿಟೆನ್ಸಿ ಅಂದರೆ ಭಯೋತ್ಪಾದನೆ, ಪೀಕ್ ಅಂದರೆ ಶಿಖರ, ಶಿಖರದ ಹತ್ರಕ್ಕೆ ಹೋಗ್ಬಿಡುತ್ತೆ ಭಯೋತ್ಪಾದನೆ.
ಹ್ಞೂ
ಎಲ್ಲಿ ನೋಡಿದ್ರು ಭಯೋತ್ಪಾದಕರೇ. ಈ ಮನೆಯಲ್ಲಿ ಯಾರ ಥರ ಹೆಣ್ಣು ಮಕ್ಕಳು, ಗಂಡು ಮಕ್ಕಳು, ಮಕ್ಕಳು ಸಹಿತ ಭಯೋತ್ಪಾದಕರು ಅಂಥ ಒಂದು ಪರಿಸ್ಥಿತಿಯಲ್ಲಿತ್ತು.
ಅಷ್ಟು. ಹ್ಞೂ
ಅಂಥ ಒಂದು ಪರಿಸ್ಥಿತಿಯಲ್ಲಿ ನಮ್ಗೆ ಹತ್ತೊಂಬತ್ತು ನೂರ ತೊಂಬತ್ತನೇ ತೊಂಬತ್ತು ಒಂದರಲ್ಲಿ ನಮ್ಮ ಕಾಶ್ಮೀರಕ್ಕೆ ಹಾಕಿಬಿಟ್ರು.
ಹ್ಞೂ
ಕಾಶ್ಮೀರದಲ್ಲಿ ನಮ್ಮನ್ನು ಫಸ್ಟಿಗೆ ಹಾಕಿದ್ದು ಸೋಪುರ ಅಂತ ಒಂದು ಜಾಗ.
ಹ್ಞೂ
ಇಲ್ಲಿ ನಾವು ಶ್ರೀನಗರ್ಲಿಂದ ಬಾರಾಮುಲ್ಲಾ ಹೋಗಬೇಕಾದ್ರೆ ಸಂಗ್ರಾಮ ಮೂಡು ಬರುತ್ತೆ. ಸಂಗ್ರಾಮ ಮೂಡು ಪಕ್ಕದಲ್ಲಿ ಸೋಪುರ ಅಂತ ಒಂದು ಜಾಗ.
ಹ್ಞೂ.
ಆಲ್ರೆಡಿ ಅವಾಗ ಏನಾಗಿತ್ತು ಅಂತಂದರೆ ತೊಂಬ.